ನಮಸ್ಕಾರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ ಬಿಜೈ ಮಂಗಳೂರು ಅರ್ಪಿಸುವಂತಹ ಎಸ್ ಡಿ ಎಂ ಆಯುರ್ವೇದ ಅಮೃತ ಸಂಜೀವಿನಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ ಎಸ್ ಡಿ ಎಂ ಆಯುರ್ವೇದ ಅಮೃತ ಸಂಜೀವಿನಿ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ವಿಶೇಷವಾಗಿ ಯೋಗ ಮತ್ತು ಆರೋಗ್ಯ ಎಂಬ ವಿಷಯದ ಬಗ್ಗೆ ಮಾತುಕತೆಯನ್ನ ನಡೆಸಲಿಕ್ಕಿದ್ದೇವೆ. ಈ ಮಾತುಕತೆಯಲ್ಲಿ ನಮ್ಮ ಜೊತೆ Udupi ಯ ಎಸ್ ಡಿ ಎಂ ಆಯುರ್ವೇದ ಕಾಲೇಜಿನ ಸ್ವಸ್ಥ ವೃತ್ತ ಮತ್ತು ಯೋಗ ವಿಭಾಗದ ಪ್ರೊಫೆಸರ್ ಮತ್ತು ಎಚ್ ಒ ಡಿ ಆಗಿರುವಂತಹ Dr.Vijay Negaloor ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ವೀಕ್ಷಕರೇ.
ಡಾಕ್ಟರ್, ಈಗ ಮೊದಲನೇದಾಗಿ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆನ ಆಚರಣೆ ಮಾಡ್ತಾರೆ. ಅದರ ಮಹತ್ವ ಏನು ಅನ್ನೋದು, ಯಾಕೆ ಅದೇ ದಿವಸ ಆಚರಣೆ ಮಾಡ್ತಾರೆ?
ಓಕೆ, ಸೊ ಜೂನ್ ಇಪ್ಪತ್ತೊಂದು International Yoga Day, ಅಂತಾರಾಷ್ಟ್ರೀಯ ಯೋಗ ದಿನ. ಸೊ ಮೊಟ್ಟ ಮೊದಲನೇದಾಗಿ ವೀಕ್ಷಕರಿಗೆ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಸೊ ಇಲ್ಲಿ Thank you.
ನಿಮ್ಗೂ ಕೂಡ.
ಇವತ್ತು ಟ್ವೆಂಟಿ ಫಸ್ಟ್ ಜೂನ್ ಆ ದಿನದಂದು ಯಾಕೆ ನಾವು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಣೆ ಮಾಡ್ತೇವೆ ಅಂದರೆ, ಈ ನಾರ್ದರ್ನ್ ಸ್ಪಿಯರ್ ಅಂತ ಹೇಳ್ತೇವೆ, ಉತ್ತರಾರ್ಧ ಗೋಳದಲ್ಲಿ ಜೂನ್ ಇಪ್ಪತ್ತೊಂದು ಅತಿ ದೀರ್ಘವಾದ ದಿನ. ಸೊ ಇಲ್ಲಿ ಸೂರ್ಯನ ಬೆಳಕು ಅತಿ ಹೆಚ್ಚು ಬೀಳುತ್ತದೆ. ಸೊ ಅದರಿಂದ ಏನಾಗ್ತದೆ, ನಮಗೆ ಯೋಗಾಭ್ಯಾಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಸೊ ಆದ್ದರಿಂದ ಜೂನ್ ಇಪ್ಪತ್ತೊಂದರಂದು ನಾವು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಈ ಪ್ರತಿ ವರ್ಷ ಎರಡು ಸಾವಿರದ ಹದಿನೈದರಿಂದ ಶುರುವಾದಂಥ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇವತ್ತು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನದಂದು ಪ್ರತಿ ವರ್ಷ ಒಂದೊಂದು ದೈವವಾಕ್ಯ ಅಂತ ಇರ್ತದೆ, ಸೊ ಥೀಮ್ ಅಂತ ಇರ್ತದೆ. ಸೊ ಈ ವರ್ಷದ ಥೀಮ್ ಅಂದರೆ women empowerment, yoga for women empowerment ಅಂತ, ಮಹಿಳೆಯರ ಸಬಲೀಕರಣಕ್ಕಾಗಿ ಯೋಗ ಅನ್ನೋ ಒಂದು ವಿಷಯದ ಬಗ್ಗೆ ಒಂದು ಥೀಮನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಈ ಜನಗಳಿಗೆ ಯೋಗದ ಮಹತ್ವ ಅರಿವು ತಿಳಿಸುವ ಉದ್ದೇಶದಿಂದ ನಾವು ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ.
ಓಕೆ, ಅದೇ ಕಾರಣಕ್ಕೋಸ್ಕರ ಜೂನ್ ಇಪ್ಪತ್ತೊಂದು ಪ್ರತಿ ವರ್ಷ ಕೂಡ ಯೋಗ ದಿನಾಚರಣೆನ ಆಚರಣೆ ಮಾಡ್ತೇವೆ.
ಹೌದು
ಅದೇ ರೀತಿ ಈಗ ಯೋಗ ಅಂದ್ರೆ ಏನು ಅಥವಾ ವಿವಿಧ ರೀತಿಯ ಯೋಗ ತರಬೇತಿಗಳಿವೆ, ಅದರಲ್ಲಿ ಸೂಕ್ತವಾದುದು ಯಾವುದು?
ಹೌದು. ಯೋಗ ಅನ್ನುವ ಶಬ್ದ ಯುಜ್ ಧಾತುವಿನಿಂದ ಬಂದಿದೆ. ಯುಜ್ ಅಂದರೆ ಕೂಡುವಿಕೆ ಅಂತ ಹೇಳ್ತೇವೆ. ಇಲ್ಲಿ ಕೂಡುವಿಕೆ ಅಂದರೆ ಶರೀರ ಮತ್ತು ಮನಸ್ಸುಗಳ ಒಂದು ಕೂಡುವಿಕೆಗೆ ನಾವು ಯೋಗ ಅಂತ ಹೇಳ್ತೇವೆ. ಸೊ ಯೋಗದಲ್ಲಿ ಹಲವಾರು ಡೆಫಿನೇಷನ್, ವ್ಯಾಖ್ಯೆಗಳಿದ್ದಾವೆ. ಅದರಲ್ಲಿ ಪತಂಜಲಿ ಯೋಗ ಸೂತ್ರದ ಅನುಸಾರವಾಗಿ ಹೇಳಬೇಕಂದ್ರೆ ಯೋಗ ಚಿತ್ತವೃತ್ತಿ ನಿರೋಧ ಅಂತ ಹೇಳ್ತೇವೆ. ಸೊ ಯೋಗ ಚಿತ್ತವೃತ್ತಿ ನಿರೋಧ ಅಂದರೆ ನಮ್ಮ ಚಿತ್ತವೃತ್ತಿಗಳು, ನಮ್ಮ ಮನಸ್ಸಿನ ಫ್ಲಕ್ಚುಯೇಷನ್ಸ್ ಏನಿದಾವಲ್ಲ ಅವುಗಳನ್ನು ಕಂಟ್ರೋಲ್ ಮಾಡೋದನ್ನು ನಾವು ಯೋಗ ಅಂತ ಹೇಳ್ತೇವೆ. ಸೊ ಅದೇ ರೀತಿಯಾಗಿ ಸಮತ್ವಂ ಯೋಗ ಮುಚ್ಚತೆ ಅಂತ ಹೇಳ್ತೇವೆ. ಸೊ ಈಕ್ವಿಲಿಬ್ರಿಯಂ, ಸುಖ ದುಃಖ ಇರ್ಬೋದು, ಸೋಲು ಗೆಲುವಾಗಿರ್ಬೋದು, ಇವುಗಳನ್ನು ಸಮಾನವಾಗಿ ಸ್ವೀಕರಿಸುವ ಒಂದು ಕಲೆಗೆ ನಾವು ಯೋಗ ಅಂತ ಹೇಳ್ತೇವೆ. ಇನ್ನೊಂದು ಡೆಫಿನೇಷನ್ ಏನು ಹೇಳ್ತಾರೆ ಅಂದರೆ ಯೋಗ ಮನಃ ಪ್ರಶಮನೋಪಾಯ ಅಂತ ಹೇಳ್ತೇವೆ. ಇಲ್ಲಿ ಮನಸ್ಸನ್ನು ಕಂಟ್ರೋಲ್ ಮಾಡುವ ಒಂದು ಪ್ರಕ್ರಿಯೆಗೆ ನಾವು ಯೋಗ ಅಂತಲೂ ಕರಿತೇವೆ. ಈ ರೀತಿಯಾಗಿ ಹಲವು ವಿಧದ ಡೆಫಿನೇಷನ್ಗಳನ್ನು ಯೋಗ ಪುಸ್ತಕಗಳಲ್ಲಿ ಹೇಳಿದ್ದಾರೆ. ಸೊ ಯೋಗ ಎನ್ನುವುದು ಕೇವಲ ಒಂದು ಶಾರೀರಿಕ ವ್ಯಾಯಾಮ ಅಲ್ಲ, ಇದು ಶರೀರ ಮತ್ತು ಮನಸ್ಸುಗಳನ್ನು ನಾವು ಸದೃಢವಾಗಿ ಇಟ್ಕೊಳ್ಳಲು ಒಂದು ಮಾಡುವ ಒಂದು ಕ್ರಿಯೆ ಅಂತ ಹೇಳ್ಬೋದು. ಈಗ ನೀವು ಆರೋಗ್ಯದ ಡೆಫಿನೇಷನ್ ಹೇಳ್ತೀವಿ ನಾವು, health is a state of physical, mental, social and spiritual well being ಅಂತ ಹೇಳ್ತೇವೆ. ಸೊ ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ ಇವೆಲ್ಲ ಸರಿ ಇದ್ದರೆ ಮಾತ್ರ ನಾವು ಆರೋಗ್ಯವಂತ ಅಂತ ಹೇಳ್ತೇವೆ. ಯೋಗದ ವಿಶೇಷತೆ ಏನಂದರೆ ಇದು ಶಾರೀರಿಕ ಆರೋಗ್ಯವನ್ನು ವೃದ್ಧಿಸ್ತದೆ, ಮಾನಸಿಕ ಆರೋಗ್ಯವನ್ನು ವೃದ್ಧಿಸ್ತದೆ ಮತ್ತು ಆಧ್ಯಾತ್ಮಿಕ ಆರೋಗ್ಯವನ್ನು ವೃದ್ಧಿಸ್ತದೆ. ಸೊ ಆದ್ದರಿಂದ ಯೋಗ ಒಂದು ಶರೀರ, ಮನಸ್ಸು ಮತ್ತು ಆತ್ಮೆಗಳ ಆತ್ಮಗಳ ಸಮ್ಮಿಲನ ಅಂತ ನಾವು ಹೇಳ್ಬೋದು. ಸೊ ಈ ಯೋಗದಲ್ಲಿ ಹಲವಾರು ವಿಧಗಳಿವೆ, ಪಾತ್ಸ್ ಅಂತ ಹೇಳ್ಬೋದು, ಸ್ಕೂಲ್ಸ್ ಆಫ್ ಯೋಗ ಅಂತಲೂ ಕೂಡ ಹೇಳ್ಬೋದು. ಅದರಲ್ಲಿ ನಿಮಗೆ ಹಠಯೋಗ ಅಂತ ಬರ್ತದೆ, ರಾಜಯೋಗ ಅಂತ ಬರ್ತದೆ, ಕರ್ಮಯೋಗ ಅಂತ ಬರ್ತದೆ, ಭಕ್ತಿಯೋಗ ಅಂತ ಬರ್ತದೆ, ಜ್ಞಾನಯೋಗ ಅಂತ ಬರ್ತದೆ. ಸೊ ಕೆಲವರಿಗೆ ಯಾವ ಯೋಗವನ್ನು ನಾವು ಮಾಡಿದರೆ ಒಳ್ಳೆಯದು ಅನ್ನೋ ಒಂದು ಸಂದೇಹ ಇರ್ತದೆ. ಸೊ ಇಲ್ಲಿ ವಿಶೇಷವಾಗಿ ನಾವು ಹೇಳಬೇಕಂದ್ರೆ ಅದರದ್ದೇ ಆದಂತಹ ಒಂದು ಒಂದು ಸ್ಕೂಲ್, ಅದರದ್ದೇ ಆದಂಥ ಒಂದು ಪಾತ್ ಇದೆ. ಸೊ ಈಗ ಫಾರ್ ಎಕ್ಸಾಂಪಲ್ ನಾವು ಭಕ್ತಿ ಯೋಗ ಅಂದರೆ ನಾವು ಭಕ್ತಿಯ ಮುಖಾಂತರ ಯೋಗ ಸಿದ್ಧಿ, ಅದಕ್ಕೆ ನಾವು ಭಕ್ತಿ ಯೋಗ ಅಂತ ಹೇಳ್ತೀವಿ. ಈ ಭಗವದ್ಗೀತೆಯಲ್ಲಿ ಮೂರು ವಿಧದ ಯೋಗಗಳನ್ನು ಹೇಳಿದ್ದಾರೆ. ವಿಶೇಷವಾಗಿ ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗ ಅಂತ ಹೇಳಿದ್ದಾರೆ. ಸೊ ಜ್ಞಾನಾರ್ಜನೆಯಿಂದ ಯೋಗ ಸಿದ್ಧಿ, ಅದಕ್ಕೆ ಜ್ಞಾನಯೋಗ ಅಂತ ಹೇಳ್ತಾರೆ. ಮತ್ತು ಕರ್ಮಯೋಗ, ಕರ್ಮಣ್ಯೇವ ಅಧಿಕಾರಸ್ತು ಮಾ ಫಲೇಶು ಕದಾಚನಃ, ಯಾವುದು ನಮ್ಮ ಫಲವನ್ನು ಅಪೇಕ್ಷಿಸದೆ ಕಾರ್ಯಗಳನ್ನು ಮಾಡುವ ಕ್ರಿಯೆಯು ಕೂಡ ನಾವು ಒಂದು ಯೋಗ ಅಂತ ಹೇಳ್ತೇವೆ. ಸೊ ಇವು ಭಗವದ್ಗೀತೆಯಲ್ಲಿ ಹೇಳಿದಂತಹ ಮೂರು ವಿಧಗಳು, ಯೋಗದ ವಿಧಗಳು. ಇನ್ನು ಬಂದ್ಬಿಟ್ಟು ಹಠಯೋಗ ಅಂತ ಹೇಳ್ತೇವೆ. ಸೊ ಹಠಯೋಗ ಅಂದರೆ ಇದು ವಿಶೇಷವಾಗಿ ಕಾಯ ಸಾಧನ, ಅಂದರೆ ಶರೀರವನ್ನು ಸದೃಢಗೊಳಿಸಿ ಯೋಗ ಸಿದ್ಧಿಯನ್ನು ಪಡೆಯುವುದಕ್ಕೆ ನಾವು ಹಠಯೋಗ ಅಂತ ಹೇಳ್ತೇವೆ. ಇನ್ನು ಬಂದ್ಬಿಟ್ಟು ರಾಜಯೋಗ. So Rajayoga is the supreme. So Raja ಅಂದರೆ king of all schools of yoga ಅಂತ ಹೇಳ್ತೇವೆ. ಸೊ ಈ ರಾಜಯೋಗ ಅನ್ನೋದು ಒಂದು ಸಿಸ್ಟಮೆಟಿಕ್ಲಿ ಫ್ರೇಮ್ಡ್ ಆಗಿದೆ. ಸೊ ಇದರಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಈ ರೀತಿಯಾಗಿ ಅಷ್ಟಾಂಗಗಳು ಅಂತ ಬರ್ತದೆ. ಸೊ ಈ ಅಷ್ಟಾಂಗಗಳನ್ನು ನಿಯಮ ನಿಯಮಿತವಾಗಿ ನಿಯಮಿತವಾಗಿ ನಾವು ಪಾಲಿಸ್ತಾ ಬಂದರೆ ಅಥವಾ ಪ್ರಾಕ್ಟೀಸ್ ಮಾಡ್ತಾ ಬಂದಾಗ ಅದರಲ್ಲಿ ಯೋಗ ಸಿದ್ಧಿ ಸಿಗ್ತದೆ. ಸೊ ನಿಮಗೆ ಕೇಳಿರ್ಬೋದು, ಇವು ಯಮ ನಿಯಮಗಳು ಅಂದರೆ ಏನು ನೀವೆಲ್ಲ ಕೇಳಿರ್ಬೋದು. ಆಸನ ಗೊತ್ತಿದೆ ನಿಮಗೆ, ಪ್ರಾಣಾಯಾಮ ಗೊತ್ತಿದೆ, ಷಟ್ಕರ್ಮಗಳು ಗೊತ್ತಿದೆ. ಸೊ ಯಾರು ಯಮ ನಿಯಮಗಳನ್ನು ಪಾಲನೆ ಮಾಡೋದಿಲ್ಲ. ಸೊ ಯಮ ನಿಯಮಗಳು ಇಥಿಕಲ್ ಪ್ರಾಕ್ಟೀಸಸ್, ಕೆಲವೊಂದು ಇಥಿಕ್ಸನ್ನು ಒಂದು ಫಾಲೋ ಮಾಡಬೇಕಾಗ್ತದೆ. ಅದರಲ್ಲಿ ಮತ್ತೆ ಐದು ವಿಧಗಳು ಬರ್ತವೆ. ಯಮದಲ್ಲಿ ಐದು ವಿಧಗಳು. ಸೊ ಅಹಿಂಸಾ, ಸತ್ಯ, ಅಸ್ತೆ, ಬ್ರಹ್ಮಚರ್ಯ ಅಂತ ಬರ್ತದೆ. ಮತ್ತು ನಿಯಮದಲ್ಲಿ ಶೌಚ, ಸಂತೋಷ, ತಪಸ್ವ, ಅಧ್ಯಾಯ, ಈಶ್ವರ ಪ್ರಣಿಧಾನಾನಿ ಅಂತ ಬರ್ತದೆ. ಸೊ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ತದನಂತರ ನಮಗೆ ನೆಕ್ಸ್ಟ್ ಬರುವಂಥದ್ದು ಆಸನ. ಅದು ನಮ್ಮ ಶರೀರ ವೃದ್ಧಿ, ಶಾರೀರಿಕ ದೌರ್ಬಲ್ಯಗಳನ್ನು ನಿವಾರಣೆ ಮಾಡಿ ಶಾರೀರಿಕ ಆರೋಗ್ಯವನ್ನು ಕೊಡಲಿಕ್ಕೆ ಹೆಲ್ಪ್ ಆಗ್ತದೆ. ತದನಂತರ ಬರ್ತಕ್ಕಂಥದ್ದು ಪ್ರಾಣಾಯಾಮ. ಇಲ್ಲಿ ಉಸಿರಾಟದ ನಿಯಂತ್ರಣ, ಅದರ ಬಗ್ಗೆ ಇದು ಪ್ರಾಣಾಯಾಮದ ಬಗ್ಗೆ ಪ್ರಾಣಾಯಾಮದಲ್ಲಿ ಹೇಳ ಹೇಳಲಾಗಿದೆ. ನೆಕ್ಸ್ಟ್ ಮಂತ್ ಪ್ರಾಣಾಯಾಮ ಆದಮೇಲೆ ಪ್ರತ್ಯಾಹಾರ ಅಂತ ಬರ್ತದೆ. ಪ್ರತ್ಯಾಹಾರ ಅಂದರೆ ಏನಂದರೆ ಇಂದ್ರಿಯಗಳ ನಿಗ್ರಹಣೆ. ಸೊ ಇಂದ್ರಿಯಗಳು ನಿಗ್ರಹಣ ಮಾಡೋದ್ರಿಂದ ಮನಸ್ಸು ಕೇಂದ್ರೀಕೃತವಾಗ್ತದೆ. ಸೊ ಅದರ ನಂತರ ಬರ್ತಕ್ಕಂಥದ್ದು ಧಾರಣ. ಧಾರಣ ಅಂದರೆ ಕಾನ್ಸಂಟ್ರೇಷನ್. ಯಾವುದೇ ಒಂದು ವಸ್ತುವಿನ ಮೇಲೆ ಕೇಂದ್ರೀಕರಣ ಮಾಡುವುದನ್ನು ನಾವು ಧಾರಣ ಅಂತ ಹೇಳ್ತೀವಿ. ನೆಕ್ಸ್ಟ್ ಧ್ಯಾನ. ಧ್ಯಾನ ಅಂದರೆ ನೀವು ಮೆಡಿಟೇಷನ್. ಯಾವುದೇ ಒಂದು ವಸ್ತುವಿನ ಮೇಲೆ ಏಕಾಗ್ರ ಚಿತ್ತತೆಯಿಂದ ಆ ವಸ್ತುವಿನಲ್ಲಿ ಆ ವಸ್ತುವಿನ ಮೇಲೆ ಧ್ಯಾನ ಮಾಡೋದನ್ನು ನಾವು ಧ್ಯಾನ ಅಥವಾ ಮೆಡಿಟೇಷನ್ ಅಂತ ಹೇಳ್ತೇವೆ. ಕೊನೆಯದಾಗಿ ಬರ್ತಕ್ಕಂಥದ್ದು ಸಮಾಧಿ. ಸಮಾಧಿ ಅಂದರೆ ಆ ಯಾವುದೋ ಒಂದು ವಸ್ತುವಿನ ಮೇಲೆ ನಾವು ಕೇಂದ್ರೀಕರಣ ಮಾಡ್ತಾ ಇದ್ದೀವಿ, ಆ ವಸ್ತುವಿನಲ್ಲಿ ಲೀನವಾಗುವುದು, ಅದರಲ್ಲಿ ಒಂದಾಗುವ ಕ್ರಿಯೆಗೆ ನಾವು ಸಮಾಧಿ ಅಂತ ಹೇಳ್ತೇವೆ. ಸೊ ಈ ರೀತಿಯಾಗಿ ಅಷ್ಟಾಂಗ ಯೋಗಗಳನ್ನು ಹೇಳಿದ್ದಾರೆ. ಸೊ ರಾಜಯೋಗ ರಾಜಯೋಗದಲ್ಲಿ ಈ ಅಷ್ಟಾಂಗ ಯೋಗಗಳು ಬರ್ತವೆ. ಈ ಅಷ್ಟಾಂಗ ಯೋಗಗಳನ್ನು ಸರಿಯಾದ ರೀತಿಯ ರೀತಿಯಲ್ಲಿ ಪಾಲನೆ ಮಾಡೋದ್ರಿಂದ, ಆಚರಣೆ ಮಾಡೋದ್ರಿಂದ ನಮಗೆ ಯೋಗ ಸಿದ್ಧಿ ಸಿಗ್ತದೆ ಅಂತ ಹೇಳ್ಬೋದು.
ಈಗ ಡಾಕ್ಟರ್, ಅದೇ ರೀತಿ ಆಸನ ಮತ್ತೆ ವ್ಯಾಯಾಮ ಇದೆಯಲ್ಲ, ಅದರಲ್ಲಿ ತುಂಬಾ ಜನ ವ್ಯಾಯಾಮ ಮಾಡಿದ್ರೆ ಸಾಕು ನಮ್ಗೆ ಆರೋಗ್ಯವಾಗಿರ್ಬೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು.
ನಿಮ್ಮ ಪ್ರಕಾರ ಆಸನ ಮತ್ತೆ ವ್ಯಾಯಾಮದಲ್ಲಿ ಯಾವ್ದು ಉತ್ತಮ?
ಈಗ ನಾವು ಡೆಫಿನೇಷನ್ ಹೇಳೋದಾದರೆ ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತೇವೆ. ಸ್ಥಿರಂ ಸುಖಂ ಆಸನಂ ಅಂದರೆ, ಸ್ಥಿರಂ ಅಂದರೆ ಸ್ಟೇಬಲ್, ಸುಖ ಅಂದರೆ comfortable, stable and comfortable posture, ಅದಕ್ಕೆ ನಾವು ಆಸನ ಅಂತ ಹೇಳ್ತೇವೆ. ಯಾವುದೇ ಒಂದು ಭಂಗಿಯಲ್ಲಿ ನಾವು ಸ್ಥಿರವಾಗಿ ಸುಖಕರವಾಗಿ ನಾವು ಕೂತ್ಕೊಳ್ಳುವ ಭಂಗಿಗೆ ನಾವು ಆಸನ ಅಂತ ಹೇಳ್ತೇವೆ. ಅದೇ ರೀತಿ ನೀವು ಈಗ ಡೆಫಿನೇಷನ್ ಆಫ್ ವ್ಯಾಯಾಮವನ್ನು ಹೇಳಿದಾಗ ಶರೀರ ಆಯಾಸ ಜನಕಂ ಕರ್ಮ ವ್ಯಾಯಾಮ ಅಂತ ಹೇಳ್ತೇವೆ. ಯಾವುದು ಶರೀರಕ್ಕೆ ಆಯಾಸವನ್ನು ಉಂಟು ಮಾಡುತ್ತದೆ ಅದಕ್ಕೆ ನಾವು ವ್ಯಾಯಾಮ ಅಂತ ಹೇಳ್ತೇವೆ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗಿರ್ಬೋದು. ಇಲ್ಲಿ ವ್ಯಾಯಾಮ ಏನಾಗ್ತದೆ, ನಿಮಗೆ ಶರೀರಕ್ಕೆ ಆಯಾಸವನ್ನು ಉಂಟು ಮಾಡ್ತದೆ. ಸೊ ಯೋಗ ಆಯಾಸವನ್ನು ಉಂಟು ಮಾಡದೆ ಎಲ್ಲ ದೇಹದ ಎಲ್ಲ ಪ್ರತಿಯೊಂದು ಅಂಗಾಂಗಗಳಿಗೆ ವ್ಯಾಯಾಮವನ್ನು ನೀಡ್ತದೆ. ಪ್ರತಿಯೊಂದು ಅಂಗಾಂಗಗಳಿಗೆ ರಕ್ತ ಪರಿಚಲನೆ ಆಗಿರ್ಬೋದು, ಅದರ ಕ್ರಿಯೆಗಳನ್ನು, ಫಿಸಿಯಾಲಜಿಕಲ್ ಫಂಕ್ಷನನ್ನು ಹೆಚ್ಚಿಗೆ ಮಾಡಲಿಕ್ಕೆ ಸಹಾಯ ಆಗ್ತದೆ. ಇದು ನಂಬರ್ ಒನ್. ಎರಡನೇದು ಈಗ ವ್ಯಾಯಾಮದಲ್ಲಿ ಉಸಿರಾಟದ ನಿಯಂತ್ರಣ ಇರೋದಿಲ್ಲ. ನೀವು ನೋಡಿರ್ಬೋದು, ಈಗ ವ್ಯಾಯಾಮ ಮಾಡುವಾಗ ಅಥವಾ ಜಿಮ್ ಮಾಡುವಾಗ ಉಸಿರಾಟದ ಕ್ರಿಯೆ ಜಾಸ್ತಿ ಆಗ್ತಾ ಹೋಗ್ತದೆ. ಸೊ ಅಲ್ಲಿ ಯಾವುದೇ ನಿಯಂತ್ರಣ ಇರೋದಿಲ್ಲ. ಈ ಯೋಗದಲ್ಲಿ ಏನು ಹೇಳ್ತಾರೆ, ಪೂರಕ, ಕುಂಭಕ, ರೇಚಕ ಅಂತ ಹೇಳ್ತೀವಿ. ಪೂರಕ ಅಂದರೆ ಉಸಿರನ್ನು ತೆಗೆದುಕೊಳ್ಳುವುದು, ಕುಂಭಕ ಅಂದರೆ ಉಸಿರನ್ನು ಹಿಡಿದಿಟ್ಟುಕೊಳ್ಳುವ ಕ್ರಿಯೆ, ರೇಚಕ ಅಂದರೆ ಉಸಿರನ್ನು ಬಿಡುವ ಕ್ರಿಯೆ. ಸೊ ಆಸನಗಳನ್ನು ಮಾಡುವಾಗ ನಾವು ಕೆಲವೊಂದು ಆಸನಗಳನ್ನು ಊರ್ಧ್ವಮುಖವಾಗಿ ಮಾಡುವಾಗ ಉಸಿರನ್ನು ತೆಗೆದುಕೊಳ್ತಾ ಮಾಡಬೇಕು. ಮತ್ತು ಫಾರ್ವರ್ಡ್ ಬೆಂಡಿಂಗ್ ಅಥವಾ ಬ್ಯಾಕ್ವರ್ಡ್ ಬೆಂಡಿಂಗ್ ಮಾಡುವಾಗ ನಾವು ಉಸಿರನ್ನು ಬಿಡ್ತಾ ಮುಂದಕ್ಕೆ ಬಾಗಬೇಕು. ಸೊ ಇಲ್ಲಿ ಏನಾಗ್ತದೆ ಅಂದರೆ ಉಸಿರಾಟದ ನಿಯಂತ್ರಣ ಇರ್ತದೆ. ದೇಹದ ನಿಯಂತ್ರಣ ಮತ್ತು ಉಸಿರಾಟದ ನಿಯಂತ್ರಣ ಎರಡೂ ಈ ಯೋಗದಲ್ಲಿ ನೋಡಲಿಕ್ಕೆ ಸಿಗ್ತದೆ. ವ್ಯಾಯಾಮದಲ್ಲಿ ಖಾಲಿ ನಾವು ದೇಹವನ್ನು ದಂಡಿಸುವ ಕ್ರಿಯೆ ಮಾಡ್ತಾ ಹೋಗ್ತೇವೆ. ಸೊ ಈ ಒಂದು ಉಸಿರಾಟ ನಿಯಂತ್ರಣ ನಮ್ಮ ಯೋಗದಲ್ಲಿ ಸಿಗ್ತದೆ. ಇನ್ನು ವಿಶೇಷವಾಗಿ ಈ ಯೋಗದಲ್ಲಿ ನಮ್ಮ ಎಲ್ಲ ದೇಹದ ಅಂಗಾಂಗಗಳು ಮತ್ತು ದೇಹದ ಚಯಾಪಚಯ ಕ್ರಿಯೆಗೆ, ನಮ್ಮ ಶಾರೀರಿಕ ಬಲವೃದ್ಧಿಗೆ ಸಹಾಯಕ ಅಂತ ಎಲ್ಲ ಆಸನಗಳು ಮಾಡೋದ್ರಿಂದ ನಮಗೆ ಎಲ್ಲ ದೈಹಿಕ ಅಂಗಾಂಗಗಳಿಗೆ ರಕ್ತ ಪರಿಚಲನೆ ಆಗ್ತದೆ. ಇನ್ನು ವ್ಯಾಯಾಮದಲ್ಲಿ ಒಂದು ಪ್ರತಿ ಕೇವಲ ಒಂದು ಸ್ನಾಯು ಮಾಂಸಖಂಡವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಕೆಲವೊಂದು ವ್ಯಾಯಾಮಗಳಿದ್ದಾವೆ. ಸೊ ಆ ಮಾಂಸಖಂಡಗಳಿಗೆ ಮಾತ್ರ ಸೀಮಿತ ಇರ್ತದೆ. ಸಮಗ್ರವಾದಂತಹ ಒಂದು ದೇಹಕ್ಕೆ ಒಂದು ಏನು ವ್ಯಾಯಾಮ ಸಿಗುವುದಿಲ್ಲ. ಯೋಗದಲ್ಲಿ ಏನಾಗ್ತದೆ, ನಾವು ಯೋಗ ಮಾಡೋದ್ರಿಂದ ಒಂದು ಆಂತರಿಕ ಅಂಗಗಳು, ಬಾಹಿಕ ಅಂಗಗಳು, ಸ್ನಾಯುಗಳು, ನರಗಳು ಎಲ್ಲದಕ್ಕೂ ಒಂದು ಬಲ ಸಿಗುವ ಒಂದು ಸಾಧ್ಯತೆ ಇದೆ.
ಡಾಕ್ಟರ್, ಈಗ ಅದೇ ರೀತಿ ಈಗ ನೀವು ಆಸನ ಮತ್ತೆ ವ್ಯಾಯಾಮದಲ್ಲಿ ಯಾವುದು ಉತ್ತಮ ಅಂತ ಹೇಳಿದ್ರೆ, ಈಗ ಸೂರ್ಯ ನಮಸ್ಕಾರ ಅಂದ್ರೆ ಏನು ಅಂತಂದ್ರೆ ಸೊ ಅದ್ ಮತ್ತೆ ಅದರ ವಿಶೇಷತೆ ಏನು?
ಹ್ಞೂ ಹೌದು. ಹಾಂ, ಸೂರ್ಯ ನಮಸ್ಕಾರ ಅನ್ನೋದು ವಿಶೇಷವಾಗಿ ಹನ್ನೆರಡು ಸ್ಟೆಪ್ಸ್ ಒಳಗೊಂಡಂಥ ಒಂದು ಕ್ರಿಯೆ. ಸೊ ಸೂರ್ಯ ನಮಸ್ಕಾರವನ್ನು ಯಾರಿಗೆ ಸಮಯದ ಕೊರತೆ ಇದೆ, ಯಾರಿಗೆ ಈಗ ಯೋಗವನ್ನು ಮಾಡಲಿಕ್ಕೆ ನನಗೆ ಸಮಯ ಸಮಯ ಇಲ್ಲ, ಬೇಗ ನಾನು ಆಫೀಸ್ಗೆ ಹೋಗ್ಬೇಕು ಅನ್ನೋರು ಈ ಸೂರ್ಯ ನಮಸ್ಕಾರವನ್ನು ಮಾಡ್ಬೋದು. ಈ ಸೂರ್ಯ ನಮಸ್ಕಾರದ ವಿಶೇಷತೆ ಏನಂದರೆ, ಇದರಲ್ಲಿ ಬೀಜ ಮಂತ್ರಗಳಿರ್ತದೆ, ಉಸಿರಾಟದ ನಿಯಂತ್ರಣ ಇರ್ತದೆ. Okay, it's a synchronization of the body, mind and ಏನೋ ಸ್ಪಿರಿಟ್. ಸೊ ನಮ್ಮ ಆತ್ಮ, ಮನಸ್ಸು ಮತ್ತು ಶರೀರಗಳ ಒಂದು ಸಮ್ಮಿಲನಕ್ಕೆ ನಾವು ನಾವೇನಂತ ಹೇಳ್ಬೋದು, ಈ ಈ ಸೂರ್ಯ ನಮಸ್ಕಾರ ಅಂತ ಹೇಳ್ಬೋದು. ಇದರಲ್ಲಿ ಹನ್ನೆರಡು ವಿಶೇಷವಾದಂಥ ಸ್ಟೆಪ್ಸ್ ಇದೆ. ಅದರಲ್ಲಿ ಎರಡು ಬಗೆಯ ವಿಧಾನಗಳಿದ್ದಾವೆ. ಸೊ ನಿಮ್ಮ ಒಂದು ಯೋಗ ಶಿಕ್ಷಕರು ಅಥವಾ ಯೋಗ ಮಾರ್ಗದರ್ಶಕರೊಂದಿಗೆ ಕೇಳಿ ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬೋದು. ಸೊ ಈ ಒಂದು ಸೂರ್ಯ ನಮಸ್ಕಾರದ ವಿಶೇಷತೆ ಏನಂದರೆ, ಇದು ಉಸಿರಾಟದ ನಿಯಂತ್ರಣವನ್ನು ಮಾಡ್ತದೆ. ಅದೇ ರೀತಿಯಾಗಿ ಹನ್ನೆರಡು ವಿವಿಧ ಭಂಗಿಗಳು, ಆಸನಗಳನ್ನು ಒಳಗೊಂಡಿದೆ. ಮತ್ತು ಬೀಜ ಮಂತ್ರಗಳು, ಯಾವುದೇ ಒಂದು ಒಂದು ಭಂಗಿಯನ್ನು ಮಾಡುವಾಗ ನಮಗೆ ಒಂದು ಬೀಜ ಮಂತ್ರವನ್ನು ಹೇಳಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಓಂ ಮಿತ್ರಾಯ ನಮಃ ಅಂತ ಹೇಳ್ತೀವಿ. ಎಲ್ಲ ಮಂತ್ರಗಳು ಸೂರ್ಯನಿಗೆ ಸಂಬಂಧಪಟ್ಟಂಥ ಮಂತ್ರಗಳು. ಒಂದೊಂದು ಆಸನವನ್ನು ಮಾಡುವಾಗ ಒಂದು ಬೀಜ ಮಂತ್ರವನ್ನು ಹೇಳಿ ಉಸಿರಾಟ ಉಸಿರಾಟದ ಒಂದು ನಿಯಂತ್ರಣವನ್ನು ತೆಗೆದುಕೊಂಡು ಆ ಒಂದು ಆಸನವನ್ನು ಮಾಡಬೇಕಾಗ್ತದೆ. ಸೊ ಈ ರೀತಿಯಾಗಿ ಹನ್ನೆರಡು ಆಸನಗಳನ್ನು ಒಳಗೊಂಡಂತಹ ಒಂದು ಈ ಒಂದು ಯೋಗದ ಕ್ರಿಯೆಗೆ ನಾವು ಏನಂತ ಹೇಳ್ತೇವೆ ಅಂದರೆ ಸೂರ್ಯ ನಮಸ್ಕಾರ ಅಂತ ಹೇಳ್ತೇವೆ.
ಓಕೆ, ಅದೇ ರೀತಿ ಈಗ ಸೂರ್ಯ ನಮಸ್ಕಾರದ ಬಗ್ಗೆ ಎಲ್ಲ ಅದರ ವಿಶೇಷತೆ ಬಗ್ಗೆ ಸಹ ನೀವು ಹೇಳಿದ್ರಿ.
ಹ್ಞೂ
ಈಗ ಪ್ರಾಣಾಯಾಮ ಅನ್ನುವಂಥದ್ದು ಯೋಗಾಸನದಲ್ಲಿ ಬರುವಂಥದ್ದು, ಈ ಪ್ರಾಣಾಯಾಮದ ಮಹತ್ವ ಯಾವ ರೀತಿಯಾಗಿರುತ್ತೆ?
Okay, pranayama, the word pranayama is made up of two words, prana plus ayama ಅಂತ ಹೇಳ್ತೇವೆ. ಪ್ರಾಣ ಅಂದರೆ ಪ್ರಾಣವಾಯು. ಈಗ ನಮಗೆ ಜೀವಕ್ಕೆ ಉಸಿರಾಟ ಕ್ರಿಯೆಗೆ ಏನು ಬೇಕಾಗ್ತದೆ ಅಂದರೆ ಪ್ರಾಣವಾಯು ಬೇಕಾಗ್ತದೆ. ಸೊ ಪ್ರಾಣ ಆಯಾಮ, ಈ ಪ್ರಾಣವಾಯುವನ್ನು expansion, so inhalation and exhalation ಏನಿದೆ, ಉಸಿರನ್ನು ತೆಗೆದುಕೊಳ್ಳೋದು ಉಸಿರನ್ನು ಬಿಡುವ ಕ್ರಿಯೆ ಏನಿದೆ ಅದನ್ನು ಎಕ್ಸ್ಪಾನ್ಷನ್ ಮಾಡುವಂಥ ಒಂದು ಕ್ರಿಯೆಗೆ ನಾವು ಪ್ರಾಣಾಯಾಮ ಅಂತ ಹೇಳ್ತೇವೆ. ಈಗ ನೋಡಿರ್ಬೋದು ಅನೇಕ ಜೀವಿಗಳ ಜೀವಿತಾವಧಿ, ಈಗ ಟೋರ್ಟಾಯ್ಸ್ ಆಗಿರ್ಬೋದು, ಆಮೆ ಆಗಿರ್ಬೋದು, ಅದರ ಉಸಿರಾಟ ಕ್ರಿಯೆ ಬಹಳ ಸ್ಲೋ ಇರ್ತದೆ. ನೀವು ಒಂದು ಡಾಗ್, ನಾಯಿ ಆಗಿರ್ಬೋದು, ಅದರ ಉಸಿರಾಟ ಕ್ರಿಯೆ ಫಾಸ್ಟ್ ಇರ್ತದೆ. ಸೊ ಇಲ್ಲಿ ಗಮನಿಸಬೇಕಾದಂಥ ಅಂಶ ಏನಂದರೆ, ಯಾವುದು ಶ್ವಾಸ ಉಚ್ಛ್ವಾಸ ಕ್ರಿಯೆ ಸ್ಲೋ ಆಗ್ತದೆ ಅದರ ಜೀವಿತಾವಧಿ ಹೆಚ್ಚಿಗೆ ಇರ್ತದೆ. ಓಕೆ, ಅಂದರೆ ಹೆಚ್ಚು ನಮಗೆ ಆಕ್ಸಿಜನ್ ಬಾಡಿಯಲ್ಲಿ ಹೆಚ್ಚು ಹೊತ್ತು ಸ್ಟೇ ಆಗಿರೋದ್ರಿಂದ ನಾವು ಅತಿ ದೀರ್ಘವಾಗಿ ಬಾಳ್ಬೋದು. ಅದೇ ಈ ಪ್ರಾಣಾಯಾಮದ ಉದ್ದೇಶ. ಸೊ ಪ್ರಾಣಾಯಾಮದ ಉದ್ದೇಶ ಏನಂದರೆ ಹೆಚ್ಚು ಪ್ರಾಣವಾಯುವನ್ನು ದೇಹದಲ್ಲಿ ಇಟ್ಕೊಳ್ಳುವ ಕ್ರಿಯೆ, ಅದಕ್ಕೆ ನಾವು ಪ್ರಾಣಾಯಾಮ ಅಂತ ಹೇಳ್ತೇವೆ. ಪ್ರಾಣಾಯಾಮದಲ್ಲಿ ಅನೇಕ ವಿಧಗಳಿದ್ದಾವೆ. ಅದಕ್ಕೆ ಅಷ್ಟಕುಂಭಕಗಳು ಅಂತ ಹೇಳ್ತೇವೆ. ಸೂರ್ಯಭೇದಿ ಈ ಥರ ಅಷ್ಟಕುಂಭಕಗಳನ್ನು ಕೂಡ ಹೇಳಿದ್ದಾರೆ. ಸೊ ಈ ಪ್ರಾಣಾಯಾಮದಲ್ಲಿ ನಾವು ಈ ಜನಸಾಮಾನ್ಯರಿಗೆ ಒಂದು ಪ್ರಶ್ನೆ ಬರ್ತದೆ, ಯಾವ ಪ್ರಾಣಾಯಾಮವನ್ನು ಮಾಡಬೇಕು, ಸಮಯದ ಅಭಾವ ಇದೆ, ಒಂದು ಸಿಂಪಲ್ ಆಗಿರ್ತಕ್ಕಂಥ ಈಸಿ ಆಗಿರ್ತಕ್ಕಂಥ ಒಂದು ಪ್ರಾಣಾಯಾಮ ಯಾವ್ದಾರು ಇದ್ದರೆ ತಿಳಿಸಿ ಅಂತ ಹೇಳ್ತಾರೆ. ಅಲ್ಲಿ ಏನಾಗ್ತದೆ ಅಂದರೆ ವಿಶೇಷವಾಗಿ ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಹೇಳ್ತೇವೆ, ನಾಡಿ ಶುದ್ಧಿ ಪ್ರಾಣಾಯಾಮ ಅಂತ ಹೇಳ್ತೇವೆ. ಇದು ಅತ್ಯಂತ ಸರಳವಾದ ಮತ್ತು ಅತ್ಯಂತ ಹೆಚ್ಚು ಪ್ರಯೋಜನಕಾರಿಯಾದಂತಹ ಪ್ರಾಣಾಯಾಮ ಅಂತ ಹೇಳ್ಬೋದು. ಇದರಲ್ಲಿ ಒಂದು ಮೂಗಿನಿಂದ ಉಸಿರನ್ನು ತೆಗೆದುಕೊಂಡು ಉಸಿರನ್ನು ಹಿಡಿದುಕೊಂಡು ಇನ್ನೊಂದು ಮೂಗಿನ ಹೊರಳಿಂದ ಉಸಿರನ್ನು ಬಿಡುವ ಪ್ರಕ್ರಿಯೆ. ಸೊ ಇದಕ್ಕೆ ನಾಡಿ ಶುದ್ಧಿ ಪ್ರಾಣಾಯಾಮ ಅಂತ ಹೇಳ್ತೇವೆ. ಸೊ ಇದನ್ನು ನೀವು ಯಾವುದಾದ್ರು ಯೋಗ ಸಾಧಕರು ಅಥವಾ ಯೋಗ ಶಿಕ್ಷಕರಿಂದ ಅದನ್ನು ಸರಿಯಾದ ಕ್ರಮದಲ್ಲಿ ಕಲಿತು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಹೆಚ್ಚಾಗಿ ಏನಾಗಿದೆ ಅಂದರೆ ಕೆಲವರು ಟಿ ವಿ ನೋಡಿ ಅಥವಾ ಪತ್ರಿಕೆ ಓದಿ ಪುಸ್ತಕವನ್ನು ಓದಿ ಯೋಗವನ್ನು ಮಾಡ್ತಾರೆ.
ಯೂಟ್ಯೂಬ್ ಅಲ್ಲಿ
ಅದು ತಪ್ಪು ಪ್ರಕ್ರಿಯೆ. ಸೊ ಸರಿಯಾದ ರೀತಿಯಲ್ಲಿ ಸರಿಯಾದ ಮಾರ್ಗದರ್ಶನದಲ್ಲಿ ಯೋಗವನ್ನು ಕಲಿತಾಗ ಮಾತ್ರ ಅದರ ಪರಿಣಾಮ ನಿಮಗೆ ಬೀರ್ತದೆ ಅಂತ ಹೇಳ್ಬೋದು.
ಈಗ ಡಾಕ್ಟರ್, ನಾವು ಯೋಗದ ಬಗ್ಗೆ ತಿಳ್ಕೊಂಡು, ಯೋಗ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ, ಅಥವಾ ಆಸನ ಮತ್ತೆ ವ್ಯಾಯಾಮ ಯಾವ್ದು ಉತ್ತಮ ಎಲ್ಲ ತಿಳ್ಕೊಂಡ್ವಿ. ಈಗ ಯೋಗದಲ್ಲಿ ಷಟ್ಕರ್ಮಗಳು ಅಂತ ಬರ್ತದೆ.
ಹೌದು.
ಈ ಷಟ್ಕರ್ಮಗಳು ಅಂತ ಏನು, ಅದರ ಪ್ರಯೋಜನ ಯಾವ ರೀತಿ ಆಗಿರುತ್ತೆ?
ಆ, ಯೋಗದಲ್ಲಿ ಷಟ್ಕರ್ಮಗಳನ್ನು ಹೇಳಿದ್ದಾರೆ. ಅದರಲ್ಲಿ ಷಟ್ಕರ್ಮಾಣಂ ಶೋಧನಂ ಚ ಅಂತ ಹೇಳಿದ್ದಾರೆ. ಈ ಷಟ್ಕರ್ಮಗಳ ಮೂಲ ಉದ್ದೇಶ ಅಂದರೆ ನಮ್ಮ ಬಾಡಿಲಿರ್ತಕ್ಕಂಥ ಕಲ್ಮಶವನ್ನು ಹೊರಗೆ ಹಾಕುವಂಥ ಪ್ರಕ್ರಿಯೆ ಶೋಧನ ಅಂತ ಹೇಳ್ತೀವಿ. ಈಗ ಒಂದು ಪ್ರಶ್ನೆ ಬರ್ತದೆ, ಷಟ್ಕರ್ಮಗಳನ್ನು ಮಾಡಿ ಆಸನಗಳನ್ನು ಮಾಡಬೇಕಾ ಅಥವಾ ಯಾವಾಗ ನಾವು ಷಟ್ಕರ್ಮಗಳನ್ನು ಮಾಡಬೇಕು ಅಂತ ಒಂದು ವಿಷಯ ಬರ್ತದೆ. ಇಲ್ಲಿ ಏನಂದರೆ ವಿಶೇಷವಾಗಿ ಈ ಘೇರಂಡ ಸಂಹಿತ ಅಂತ ಇದೆ. ಆ ಸಂಹಿತದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಮೇದ ಶ್ಲೇಷ್ಮಾಣ, ಮೇದ ಮತ್ತು ಶ್ಲೇಷ್ಮ ಅಂದರೆ ಕಫ ಹೆಚ್ಚು ಇದ್ದವರು ಮೊದಲು ಷಟ್ಕರ್ಮವನ್ನು ಮಾಡಬೇಕು. ಹಾಗೆ ಮಾಡೋದ್ರಿಂದ ಏನಾಗ್ತದೆ, ಬಾಡಿಲಿರ್ತಕ್ಕಂಥ ಮೇದ ಮತ್ತು ಶ್ಲೇಷ್ಮ ಕಫ ಹೊರಗಡೆ ಹೋಗಿ ಯೋಗವನ್ನು ಮಾಡಲಿಕ್ಕೆ ಸಹಕಾರಿಯಾಗ್ತದೆ. ಸೊ ಷಟ್ಕರ್ಮಗಳು ಕಂಪಲ್ಸರಿ ಅಲ್ಲ. ಓಕೆ, ಸೊ ಯಾರಲ್ಲಿ ಕಫ ಮತ್ತು ಮೇದ ಹೆಚ್ಚಿಗೆ ಇರ್ತದೆ ಅವರು ಮೊದಲು ಷಟ್ಕರ್ಮಗಳನ್ನು ಮಾಡಿ ನಂತರ ಯೋಗಾಭ್ಯಾಸವನ್ನು ಪಾಲನೆ ಮಾಡಬೇಕು. ಇಲ್ಲಿ ಷಟ್ಕರ್ಮಗಳು ಅಂತ ಹೇಳೋದಂದರೆ ಷಟ್ ಅಂದರೆ ಆರು, ಆರು ಕರ್ಮಗಳನ್ನು ಹೇಳಿದ್ದಾರೆ. ಸೊ ಇದರಲ್ಲಿ ವಿಶೇಷವಾಗಿ ನೇತಿ ನೀವು ನೋಡಿರ್ಬೋದು, ಒಂದು ಮೂಗಿನ ಹೊರಳೆಯಿಂದ ನೀರನ್ನು ಹಾಕ್ಕೊಂಡು ಒಂದು ಮೂಗಿನ ಹೊರಳೆಯನ್ನು ತೆಗೆಯುವಂಥ ಒಂದು ಪ್ರಕ್ರಿಯೆ. ಇದು ನಾಸಲ್ ಪ್ಯಾಸೇಜ್ ಅಂತ ಹೇಳ್ತೀವಿ. It's a cleansing procedure for nasal passage ಅಂತ ಹೇಳ್ತೀವಿ ನೇತಿ. ನೇತಿ ಮತ್ತು ತ್ರಾಟಕ, ಕಣ್ಣಿನ ಒಂದು ದೃಷ್ಟಿ, ಕಣ್ಣಿನ ಒಂದು ದೃಷ್ಟಿ ಆಗಿರ್ಬೋದು, ಅದರ ಕಣ್ಣಿನ ಆರೋಗ್ಯವನ್ನು ವೃದ್ಧಿಸಲಿಕ್ಕೆ ಬಹಳ ಸಹಕಾರಿ. ಯಾವುದೇ ಒಂದು ಜ್ಯೋತಿ ಇರ್ಬೋದು, ಜ್ಯೋತಿ ಅಂದರೆ ಒಂದು ಕ್ಯಾಂಡಲನ್ನು ಇಟ್ಟು ಅದನ್ನು ಕಂಟಿನ್ಯೂಸ್ ಆಗಿ ಗೇಸ್ ಮಾಡೋದು, ಎಲ್ಲಿವರೆಗೆ ಅಂದರೆ ಕಣ್ಣೀರು ಬರೋವರೆಗೆ ಆ ಒಂದು ಫ್ಲೇಮನ್ನು ಗೇಸ್ ಮಾಡೋದು, ಆಯಿತಾ. ಇದರಿಂದ ಏನಾಗ್ತದೆ, ಕಣ್ಣಿನ ಏನೋ ಮಾಂಸಖಂಡಗಳು ಶಕ್ತಿಯುತವಾಗ್ತವೆ ಮತ್ತು ಕಣ್ಣಿನ ದೃಷ್ಟಿ ಒಳ್ಳೆಯದಾಗ್ತದೆ. ಸೊ ಕಣ್ಣಿನಿಂದ ಕಣ್ಣಿನಿಂದ ಬರ್ತಕ್ಕಂಥ ಯಾವುದೇ ಒಂದು ಇನ್ಫೆಕ್ಷಸ್ ಡಿಸೀಸನ್ನು ನಾವು ಪ್ರಿವೆಂಟ್ ಮಾಡ್ಬೋದು. ಇದು ತ್ರಾಟಕ ಅಂತ ಹೇಳ್ತೇವೆ. ನೆಕ್ಸ್ಟ್ ಬಂದುಬಿಟ್ಟು ಕಪಾಲಭಾತಿ ಅಂತ ಹೇಳ್ತೇವೆ. ಸೊ ಕಪಾಲಭಾತಿ ಅನ್ನೋ ಒಂದು ಶಬ್ದ ಕೆಲವೊಮ್ಮೆ ಏನೋ ಪ್ರಾಣಾಯಾಮದಲ್ಲಿ ಕೆಲವೊಬ್ಬರು ಹೇಳ್ತಾರೆ. ಸೊ ಇತ್ತೀಚಿನ ಯೋಗಕಾರರು. ಸೊ ಕ್ಲಾಸಿಕಲಿ ಹೇಳಬೇಕಂದ್ರೆ ಕಪಾಲಭಾತಿ ಅನ್ನೋದು it's a cleansing procedure of head ಅಂತ ಹೇಳ್ತೇವೆ. ನೆಕ್ಸ್ಟ್ ಬಂದುಬಿಟ್ಟು ದೌತಿ, ನಮ್ಮ ಒಂದು ಅನ್ನನಾಳ ಏನಿದೆಯಲ್ಲ ಅದನ್ನು ಒಂದು ಶುದ್ಧೀಕರಣ ಮಾಡುವ ಕ್ರಿಯೆಗೆ ನಾವು ದೌತಿ ಅಂತ ಹೇಳ್ತೇವೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನೌಲಿ ಅಂತ ಹೇಳ್ತೇವೆ. ನೀವು ನೋಡಿರ್ಬೋದು, ನಮ್ಮ ಹೊಟ್ಟೆಯನ್ನು ಒಂದು ವೃತ್ತಾಕಾರವಾಗಿ ತಿರುಗಿಸೋದು.
ಹಾ
ಹಾಂ ಹೆಚ್ಚಾಗಿ ವಿಶೇಷವಾಗಿ ನೀವು ವಿಡಿಯೋದಲ್ಲಿ ನೋಡಿರ್ಬೋದು. ಸೊ ಇದು ಮಿಡ್ಲ್ ಅಬ್ಡೊಮೆನ್, ಓಕೆ, ನಮ್ಮ ಮಧ್ಯದ ಭಾಗ ಅಂತ ಒಂದು ಜಿ ಐ ಟಿಯನ್ನು ಶುದ್ಧೀಕರಣ ಮಾಡುವ ಒಂದು ಒಂದು ಷಟ್ಕರ್ಮ ಅಂತ ಹೇಳ್ಬೋದು ನೇತಿ. ಮತ್ತು ನೌಲಿ, ನೌಲಿ ಆದ ತಕ್ಷಣ ನಿಮಗೆ ಬಸ್ತಿ ಅಂತ ಬರ್ತದೆ. ಬಸ್ತಿ ಅಂದರೆ ನಮ್ಮ ಗುದದ್ವಾರದಲ್ಲಿರ್ತಕ್ಕಂಥ ಕಲ್ಮಶವನ್ನು ಕ್ಲೀನ್ ಮಾಡುವ ಒಂದು ಕ್ರಿಯೆ. ಸೊ ಈ ರೀತಿಯಾದಂಥ ಷಟ್ಕರ್ಮಗಳನ್ನು ಅಂತ ಹೇಳಿದ್ದಾರೆ. ಇದರ ಮೂಲ ಉದ್ದೇಶ ನಮ್ಮ ಬಾಡಿಯಲ್ಲಿರ್ತಕ್ಕಂಥ ಒಂದು ಕಲ್ಮಶ ಆಗಿರ್ಬೋದು, ಹೆಚ್ಚು ಕಫ ಅಂಶ ಇರ್ಬೋದು, ಅವುಗಳನ್ನು ಹೊರಹಾಕಿದಾಗ ಬಾಡಿ ಹಗುರಾಗ್ತದೆ, ಲೈಟ್ ಆಗ್ತದೆ. ಆವಾಗ ನಾವು ಯೋಗಾಭ್ಯಾಸ ಮಾಡೋದ್ರಿಂದ ನಮಗೆ ಅದರ ಪರಿಣಾಮ ಬೇಗ ಸಿಗ್ತದೆ ಅಂತ ಹೇಳ್ಬೋದು.
ಡಾಕ್ಟರ್, ಅದೇ ರೀತಿ ಧ್ಯಾನ ಅಂದ್ರೆ ಏನು? ಅಂದ್ರೆ ಅದರಿಂದ ಏನಾದರೂ ಪ್ರಯೋಜನ ಆಗಿದೆಯಾ?
ಹ್ಞೂ ಎಸ್, ಈಗ ಎಲ್ಲರೂ ಹೇಳ್ತಾರೆ ಧ್ಯಾನ ಮಾಡಿ, ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮಾಡಿ ಅಂತ ಹೇಳ್ತಾರೆ.
ಧ್ಯಾನ ಮಾಡ್ಬೇಕು,
ಸೊ ಮೆಡಿಟೇಷನ್ ತುಂಬ ಸಹಕಾರಿ. ಯಾಕೆಂದರೆ ಇದು ಇಂದಿನ ದಿನಗಳಲ್ಲಿ ನೋಡಿರ್ಬೋದು, ಸ್ಟ್ರೆಸ್ ಎಲ್ಲ ರಂಗದಲ್ಲಿ ಸ್ಟ್ರೆಸ್ ಇದೆ. ಸ್ಕೂಲ್ ಗೋಯಿಂಗ್ ಹಾಂ ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ನಿಂದ ಹಿಡಿದು ಆಫೀಸಲ್ಲಿ ವರ್ಕ್ ಮಾಡೋ ಎಲ್ಲರಿಗೂ ಕೂಡ ಒತ್ತಡ ಇದೆ.
ಒತ್ತಡದ ಜೀವನ
ಸಿ ಒತ್ತಡವನ್ನು ನಿಯಂತ್ರಣ ಮಾಡಲಿಕ್ಕೆ ಅತ್ಯಂತ ಸೂಕ್ತವಾದ ಒಂದು ಯೋಗಾಭ್ಯಾಸ ಅಂದರೆ ಧ್ಯಾನ, ಮೆಡಿಟೇಷನ್. ಸೊ ಇಲ್ಲಿ ಯಾವುದೇ ಒಂದು ವಸ್ತುವನ್ನು ಅಥವಾ ಒಂದು ಒಂದು ಯಾವುದೇ ಒಂದು ಪ್ರಕ್ರಿಯೆ ಅಂತ ಹೇಳ್ಬೋದು, ಅದರ ಬಗ್ಗೆ ಒಂದು ಕಾನ್ಸಂಟ್ರೇಟ್ ಮಾಡುವ ಒಂದು ಕ್ರಿಯೆಗೆ ನಾವು ಧ್ಯಾನ ಅಂತ ಹೇಳ್ತೇವೆ, ಮೆಡಿಟೇಷನ್ ಅಂತ ಹೇಳ್ತೇವೆ. ಸೊ ವಿತೌಟ್ ಡಿವಿಯೇಷನ್, ಎಲ್ಲ ಯಾವುದೇ ಒಂದು ಚಂಚಲತೆ ಇಲ್ಲದೆ ಯಾವುದೇ ಒಂದು ವಸ್ತುವನ್ನು ಏಕಾಗ್ರ ಚಿತ್ತದಿಂದ ಗಮನವಿಟ್ಟು ಕಾನ್ಸಂಟ್ರೇಷನ್ ಮಾಡುವ ಒಂದು ಪ್ರಕ್ರಿಯೆಗೆ ನಾವು ಧ್ಯಾನ ಅಂತ ಹೇಳ್ತೇವೆ. ಧ್ಯಾನದಲ್ಲಿ ಹಲವು ವಿಧಗಳಿದ್ದಾವೆ. ಸೂಕ್ಷ್ಮ ಧ್ಯಾನ, ಸ್ಥೂಲ ಧ್ಯಾನ ಅಂತ ಹೇಳ್ತೇವೆ. ಯಾವುದೇ ವಸ್ತುವನ್ನು ಈಗ ಒಂದು ವೈಟ್ ಬೋರ್ಡಲ್ಲಿ ಒಂದು ಬ್ಲ್ಯಾಕ್ ಸ್ಪಾಟನ್ನು ಇಟ್ಟು ಆ ವಸ್ತುವನ್ನು ನೋಡುವಂಥ ಪ್ರಕ್ರಿಯೆ, ಅಥವಾ ಮನಸ್ಸಿನಲ್ಲಿ ಯಾವುದೇ ಒಂದು ಚಿಹ್ನೆಯನ್ನು ಒಂದು ಎಣಿಸಿ, ಅಥವಾ ಮೂಗಿ ಎರಡು ಕಣ್ಣುಗಳ ಮಧ್ಯೆ, ಭ್ರೂ ಮಧ್ಯೆ ಒಂದು ಒಂದು ವಿಷಯವನ್ನು ಇಟ್ಕೊಂಡು ಅದರ ಬಗ್ಗೆ ಧ್ಯಾನ ಮಾಡ್ತಕ್ಕಂಥದ್ದು, ಅಥವಾ ಮೂಗಿನ ತುದಿಯ ಬಗ್ಗೆ ಏಕ ಏಕಾಗ್ರತೆ ಚಿತ್ತದಿಂದ ಅದನ್ನು ನೋಡುವ ಒಂದು ಪ್ರಕ್ರಿಯೆ. ಸೊ ಈ ರೀತಿಯಾಗಿ ಹಲವು ವಿಧದಂತಹ ಮೆಡಿಟೇಷನ್ಗಳಿದ್ದಾವೆ. ಸೊ ಮೆಡಿಟೇಷನ್ದ ಮೇನ್ ಬೆನಿಫಿಟ್ ಏನಂದರೆ ಇದು ಕಾನ್ಸಂಟ್ರೇಷನನ್ನು ಹೆಚ್ಚಿಗೆ ಮಾಡ್ತದೆ ಮತ್ತು ಒತ್ತಡವನ್ನು ನಿಯಂತ್ರಣ ಮಾಡ್ತದೆ.
ಕಡಿಮೆ.
ಸೊ ಅದರದ್ದು ಮೇನ್ ಬೆನಿಫಿಟ್ ಮೆಡಿಟೇಷನ್.
ಈಗ ಡಾಕ್ಟರ್, ಯೋಗ ಮಾಡ್ಬೇಕು ಅಂತ ಏನಾದ್ರು ವಯಸ್ಸಿನ ಮಿತಿ ಇದೆಯಾ ಅಥವಾ ಯಾವ ಏಜ್ನವರು ಯೋಗನ ಮಾಡಬಾರ್ದು ಅಂತ?
ಹ್ಞೂ ಹ್ಞೂ ಸೊ ಇಲ್ಲಿ ಪ್ರಶ್ನೆ ಬರ್ತದೆ, ಯಾರು ಯೋಗ ಮಾಡ್ಬೋದು ಅಂತ. ಸೊ ಹೆಚ್ಚಾಗಿ ಈ ಗ್ರೋಯಿಂಗ್ ಫೇಸ್ ಅಂತ ಇರ್ತದೆ, ಮಕ್ಕಳಲ್ಲಿ ಬೆಳವಣಿಗೆ ಹಂತ ಅಂತ ಇರ್ತದೆ. ಸೊ ಇದರಲ್ಲಿ ಎಲ್ಲಿ ಯಾವುದೇ ಗ್ರಂಥಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇಲ್ಲ. ಬಟ್ ಇನ್ ಜನರಲ್ ಸಾಮಾನ್ಯವಾಗಿ ನಾವು ಹತ್ತು ವರ್ಷದಿಂದ ಮೇಲ್ಪಟ್ಟವರು, ಒಂದು ಎಪ್ಪತ್ತೈದರಿಂದ ಎಂಬತ್ತು ವರ್ಷದಿಂದ ಕಡಿಮೆ ಇರೋರು, ಸೊ ಅವರು ಯೋಗಾಭ್ಯಾಸವನ್ನು ಮಾಡ್ಬೋದು. ಹಾಗಂತ ನಾನು ಎಂಬತ್ತು ವರ್ಷ ಮೇಲ್ಪಟ್ಟವರು ಯೋಗಾಭ್ಯಾಸ ಮಾಡಬಾರ್ದು ಅಂತ ಅಲ್ಲ. ಅವರ ಒಂದು ಕಂಡೀಷನ್, ಅವರು ಯಾವ ಸ್ಥಿತಿಯಲ್ಲಿದ್ದಾರೆ, ಬೇರೆ ಯಾವುದೇ ಕಾಯಿಲೆಗಳಿದ್ದಾವ, ಬೇರೆ ಏನಾದರೂ ತೊಂದರೆ ಇದೆಯಾ, ಅದನ್ನು ನೋಡಿಕೊಂಡು ಯಾವುದಾದ್ರು ಒಂದು ಯೋಗದ ಕನ್ಸಲ್ಟೆಂಟನ್ನು ಭೇಟಿ ಮಾಡಿ ಅವರ ಸಲಹೆ ತೆಗೆದುಕೊಂಡು ಯೋಗ ಮಾಡೋದು ಒಳ್ಳೆಯದು. ಯಾಕೆ ನಾನು ಹತ್ತು ವರ್ಷದಿಂದ ಕಡಿಮೆ ವಯಸ್ಸಿನವರು ಬೇಡ ಅಂತ ಯಾಕೆ ಹೇಳ್ತೀನಿ ಅಂತಂದರೆ, this is a growing phase, ಆಯಿತಾ. ಹಾರ್ಮೋನುಗಳು, ಗ್ರೋತ್ ಹಾರ್ಮೋನುಗಳು ಉತ್ಪತ್ತಿ ಆಗ್ತಾ ಇರ್ತವೆ, ಬಾಡಿ ಡೆವಲಪ್ಮೆಂಟ್ ಆಗ್ತಾ ಇರ್ತದೆ. ನಾನು ಕಂಪ್ಲೀಟ್ ಮಾಡಬಾರ್ದು ಅಂತಲ್ಲ, ಕೆಲವೊಂದು ಈ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಮಾಡಬಾರ್ದು, ಮಾಡ್ಬೋದು. ಓಕೆ, ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಮಾಡ್ಬೋದು. ಕಾನ್ಸಂಟ್ರೇಷನ್ ಮಕ್ಕಳಿಗೆ ಈಗ ಏಕಾಗ್ರತೆ ಇರೋದಿಲ್ಲ, ಕಾನ್ಸಂಟ್ರೇಷನ್ ಮಾಡೋದಿಲ್ಲ. ಸೊ ಅವರು ಈ ಪ್ರಾಣಾಯಾಮವನ್ನು ಮಾಡ್ಬೋದು.
ಅಂದ್ರೆ ಈಗ ಶಾಲೆಗಳಲ್ಲಿ ಕೂಡ ಒಂದೊಂದಿಷ್ಟು ಗಂಟೆ ಅಂತೇಳಿ ಯೋಗಾಭ್ಯಾಸ ಇರ್ತದೆ ಕೆಲವು ಸ್ಕೂಲಲ್ಲಿ.
ಯಾ ಹೌದು ಹೌದು ಹೌದು, ಅತಿ ಕಷ್ಟಕರವಾದಂಥ ಆಸನಗಳು, ಅತಿ ಕ್ಲಿಷ್ಟಕರವಾದಂಥ ಆಸನಗಳನ್ನು ಬಿಟ್ಟು ಸರಳವಾದಂಥ ಆಸನಗಳು, ಪ್ರಾಣಾಯಾಮಗಳನ್ನು ಮಾಡ್ಬೋದು. ಹಾಗೆ ಅದಕ್ಕೆ ರಿಸ್ಟ್ರಿಕ್ಷನ್ ಏನಿಲ್ಲ. ಪ್ರಾಣಾಯಾಮ ಕ್ರಿಯೆಗೆ ಯಾವುದೇ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಆದರೆ ಒಂದು ವಿಷಯ, ಸರಿಯಾದ ಕ್ರಮದಲ್ಲಿ ಸರಿಯಾದ ಸೂಕ್ತ ರೀತಿಯಲ್ಲಿ ಮಾಡೋದು ಒಳ್ಳೆಯದು. ಯಾವುದೇ ಒಂದು ನೋಡಿ, ಟಿ ವಿ ನೋಡಿ ಅಥವಾ ಪುಸ್ತಕವನ್ನು ಓದಿ ಮಾಡೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ಡಾಕ್ಟರ್, ಈಗ ಅದೇ ರೀತಿ ಯೋಗಾಭ್ಯಾಸ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಆಹಾರ ಕ್ರಮ ಅಂತ ಇದೆಯಾ?
ಹ್ಞೂ
ಯಾವ ರೀತಿ ಆಹಾರನ ಸೇವಿಸ್ಬೇಕು ಮತ್ತೆ ಅದಕ್ಕೆ ಸಮಯ ಅಂತ ಇದೆ, ಇದೇ ಸಮಯದಲ್ಲಿ ಆಹಾರನ ಸೇವಿಸ್ಬೇಕು
ಹ್ಞೂ ಇಲ್ಲಿ ಯಾವ ಸಮಯ ಅನ್ನೋದು ಬಹಳ ಮುಖ್ಯ. ಯೋಗಾಭ್ಯಾಸವನ್ನು ಯಾವಾಗ ಮಾಡಬೇಕು, ಬೆಳಿಗ್ಗೆ ಮಾಡಬೇಕಾ ಸಾಯಂಕಾಲ ಮಾಡಬೇಕಾ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಯೂಶ್ವಲಿ ಈ ಯೋಗಾಭ್ಯಾಸವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಎದ್ದು ತಮ್ಮ ಶೌಚಾಲಯಗಳನ್ನೆಲ್ಲ ಮುಗಿಸ್ಕೊಂಡು ಬೆಳಗಿನ ಜಾವದಲ್ಲಿ ಮಾಡೋದು ಸೂಕ್ತ. ಆ ಸಮಯದಲ್ಲಿ ಒಂದು ವಾತಾವರಣ ಪ್ರಶಾಂತ ಇರ್ತದೆ ಮತ್ತು ನಮ್ಮ ದೇಹ ದಂಡನೆ, ಯೋಗ ಯೋಗಾಭ್ಯಾಸಗಳನ್ನು ಮಾಡೋದಾಗಲಿ ಪ್ರಾಣಾಯಾಮವನ್ನು ಮಾಡಲಿಕ್ಕೆ ಸೂಕ್ತವಾದ ಸಮಯ. ಇನ್ನು ಕೆಲವೊಬ್ಬರು ಕೇಳ್ಬೋದು, ಮೇಡಮ್ಗೆ ಬೆಳಿಗ್ಗೆ ಮಾಡಲಿಕ್ಕಾಗಲ್ಲ, ವಿಶೇಷವಾಗಿ ಮಹಿಳೆಯರಿಗೆ ಬೆಳಿಗ್ಗೆ ಮಾಡೋದಾಗಲ್ಲ, ಸಾಯಂಕಾಲ ಮಾಡ್ಬೋದಾ?
ಕೆಲಸ
ಮಾಡ್ಬೋದು. ಕೆಲವೊಮ್ಮೆ ಊಟ ಮಾಡಿ ಮಾಡ್ಬೋದಾ ಮಾಡಬಾರ್ದಾ ಅನ್ನೋ ಒಂದು ಪ್ರಶ್ನೆ ಬರ್ತದೆ. ಯೂಶ್ವಲಿ ಮೂರು ಗಂಟೆಗಳ ಅಂತರ ಇರಲಿ, ಊಟ ಮಾಡಿ ಮಾಡೋದು ತಪ್ಪು ಯೋಗಾಸನಗಳನ್ನು. ಕೆಲವೊಮ್ಮೆ ನಿಮಗೆ ಹಸಿವೆ ಆಗಿದ್ದರೆ ಸಾತ್ವಿಕ ಆಹಾರವನ್ನು ಸೇವಿಸಿ ನೀವು ಕೆಲವೊಂದು ಯೋಗಾಸನಗಳನ್ನು ಮಾಡ್ಬೋದು. ವಿಶೇಷವಾಗಿ ಆಕಳಿನ ಹಾಲು, ತುಪ್ಪ ಸೇವನೆ, ಇಂತಹ ಹಣ್ಣು ತರಕಾರಿಗಳು, ವಿಟಮಿನ್ ಸಿ ಇರ್ತಕ್ಕಂಥ ತರಕಾರಿಗಳನ್ನು ಸೇವನೆ ಮಾಡಿ ಯೋಗಾಭ್ಯಾಸವನ್ನು ಮಾಡ್ಬೋದು. ಮಾಂಸ, ಈ ರಾಜಸಿಕ ಮತ್ತು ತಾಮಸಿಕ ಆಹಾರ ಅಂತ ಹೇಳ್ತೇವೆ. ವಿಶೇಷವಾಗಿ ಮಾಂಸಾಹಾರ ಸೇವನೆ, ಅತ್ಯಧಿಕವಾಗಿ ದೇಹಕ್ಕೆ ಜಡವಾದಂತಹ ಆಹಾರ ಪದಾರ್ಥಗಳು, ಇಂಥ ಪದಾರ್ಥಗಳನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಸೊ ಇದು ಯೋಗಾಭ್ಯಾಸ ಕಾಲದಲ್ಲಿ ಮಾಡ್ತಕ್ಕಂಥ ಆಹಾರ ವಿಹಾರಗಳು. ಕೆಲವೊಮ್ಮೆ ನಾವು ಬೆಳಿಗ್ಗೆ ಬೇಗ ಎದ್ದಿರ್ತೇವೆ, ಹಸಿವಾಗಿದೆ, ನಾವೇನಾದರೂ ತಿಂದು ಯೋಗ ಮಾಡುವುದೊಂದು ಒಂದು ಪ್ರಶ್ನೆ ಬಂದಾಗ ಒಂದು ಆಕಳಿನ ಹಾಲು ತೆಗೆದುಕೊಂಡು ನಾವು ಯೋಗಾಭ್ಯಾಸವನ್ನು ಮಾಡ್ಬೋದು. ಉದ್ದೇಶ ಇಷ್ಟೇ, ಸಾತ್ವಿಕ ಆಹಾರ ಸೇವನೆ ಒಳ್ಳೆಯದು. ಸಾತ್ವಿಕತೆಯಿಂದ ಏನಾಗುತ್ತೆ, ಆಧ್ಯಾತ್ಮಿಕ ಸಿದ್ಧಿಗೆ ಸಹಕಾರಿಯಾಗ್ತದೆ. ಸೊ ಆ ಸಾತ್ವಿಕ ಆಹಾರವನ್ನು ನಾವು ಸೇವನೆ ಮಾಡಿ ಯೋಗಾಭ್ಯಾಸವನ್ನು ಮಾಡ್ಬೋದು.
ಮಾಡ್ಬೋದು. ಡಾಕ್ಟರ್, ಈಗ ಆ ಯೋಗಾಭ್ಯಾಸದಿಂದ ದೇಹಕ್ಕೆ ಮತ್ತೆ ಮನಸ್ಸಿಗೆ ಯಾವ ರೀತಿಯಾದಂತಹ ಪ್ರಯೋಜನಗಳಾಗುತ್ತೆ?
ಒಳ್ಳೆಯ ಪ್ರಶ್ನೆ ಕೇಳಿದಿರಿ. ಇದು ಯೋಗದ ವಿಶೇಷತೆಯೇ ಅದು. ಓಕೆ, ಸೊ ಏನಾಗ್ತದೆ ಅಂದರೆ ಶರೀರ ಶಾರೀರಿಕ ವ್ಯಾಧಿಗಳು ಮತ್ತು ಮಾನಸಿಕ ವ್ಯಾಧಿಗಳು ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇದ್ದಾವೆ. ಸೊ ಶಾರೀರಿಕವಾಗಿ ದೇಹಕ್ಕೆ ಏನಾದರೂ ಕಾಯಿಲೆ ಬಂದರೆ ಮನಸ್ಸು ಕುಗ್ತದೆ. ಅದೇ ರೀತಿ ಮಾನಸಿಕ ಕಾಯಿಲೆಯಿಂದ ನರಳ್ತಾ ಇದ್ದರೆ ನಮಗೆ ಆಹಾರ ಸರಿಯಾದ ಪಚನ ಕ್ರಿಯೆ ಆಗೋದಿಲ್ಲ, ಹಸಿವೆ ಆಗೋದಿಲ್ಲ. ಸೊ ಯೋಗದ ವಿಶೇಷತೆ ಏನಂದರೆ it balances both body and mind. Okay, so ಮನಸ್ಸು ಮತ್ತು ದೈಹಿಕ ಆರೋಗ್ಯ ಎರಡೂ ಸಮ ಇದ್ದಲ್ಲಿ ಮಾತ್ರ ನಾವು ಖುಷಿಯಿಂದ ಇರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ನಾನು ಆವಾಗಲೇ ಹೇಳಿದೆ, ಸಮತ್ವಂ ಯೋಗ ಮುಚ್ಚತೆ ಅಂತ ಹೇಳಿದೆ. ಓಕೆ, ಇಲ್ಲಿ ಒಂದಕ್ಕೊಂದು ಅವಿನಾಭಾವ ಸಂಬಂಧ ಇರೋದ್ರಿಂದ ಸೊ ಶರೀರ ಮತ್ತು ಮನಸ್ಸುಗಳ ಒಂದು ಇಕ್ವಿಲಿಬ್ರಿಯಂ ಬಹಳ ಮುಖ್ಯ. ಈ ಯೋಗಾಭ್ಯಾಸಗಳನ್ನು ಮಾಡೋದ್ರಿಂದ, ಈ ಆಸನಗಳನ್ನು ಮಾಡೋದ್ರಿಂದ, ಪ್ರಾಣಾಯಾಮ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ಈ ಬ್ಯಾಲೆನ್ಸಿಂಗ್ ಆಗ್ತದೆ. ಅದರಿಂದ ನಾವು ಯೋಗ ಸಿದ್ಧಿಯನ್ನು ಪ್ರಾಪ್ತಿ ಮಾಡ್ಬೋದು. ನಾನು ಆವಾಗಲೇ ಹೇಳಿದೆ, ಆರೋಗ್ಯ ಅಂದರೆ ಕೇವಲ ಒಂದು ದೈಹಿಕ ಆರೋಗ್ಯ ಅಲ್ಲ. So it's a physical, mental, social and spiritual well being ಅಂತ ಹೇಳ್ತೀವಿ. ಸೊ ಸಮಗ್ರ ಆರೋಗ್ಯ, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಆರೋಗ್ಯ, ಇವುಗಳನ್ನು ಎಲ್ಲ ಪಡಿಲಿಕ್ಕೆ ಯೋಗ ಒಂದು ಸಾಧನ ಅಂತ ಹೇಳ್ಬೋದು.
ಡಾಕ್ಟರ್, ಈಗ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದರೂ ಕಿವಿ ಮಾತನ್ನು ಹೇಳ್ತಿರ್ತಾರೆ, ಏನ್ ಹೇಳ್ತೀರಾ?
ಎಲ್ಲರಿಗೂ ಸಮಯದ ಅಭಾವ ಇದೆ ಈಗಿನ ಕಾಲದಲ್ಲಿ. ಆರೋಗ್ಯವೇ ಭಾಗ್ಯ. ಸಕಲ ಸಂಪತ್ತುಗಳಲ್ಲಿ ಶ್ರೇಷ್ಠವಾದ ಸಂಪತ್ತು ಅಂದರೆ ಆರೋಗ್ಯ ಸಂಪತ್ತು. ಸೊ ಆದ್ದರಿಂದ ಕನಿಷ್ಠ ಒಂದು ಮೂವತ್ತರಿಂದ ನಲವತ್ತೈದು ನಿಮಿಷಗಳನ್ನು ನಿಮ್ಮ ಆರೋಗ್ಯದ ಕಡೆ ಗಮನವಹಿಸಿ. ಈ ಒಂದು ಸಮಯದಲ್ಲಿ ನೀವು ಕೆಲವೊಂದು ಆಸನಗಳನ್ನು ಕೆಲವೊಂದು ಆಸನಗಳನ್ನು ಮಾಡಲಿಕ್ಕೆ ಸಮಯ ಇಲ್ಲಾಂದರೆ ಅಟ್ಲೀಸ್ಟ್ ಸೂರ್ಯ ನಮಸ್ಕಾರವನ್ನು ಒಂದು ಹತ್ತು ರೌಂಡ್ಸ್ ಸೂರ್ಯ ನಮಸ್ಕಾರವನ್ನು ಮಾಡಿ. ಎಲ್ಲ ಪ್ರಾಣಾಯಾಮಗಳನ್ನು ಮಾಡಲಿಕ್ಕೆ ಸಮಯವಿಲ್ಲ ಅಂದರೆ ನಾಡಿ ಶುದ್ಧಿ ಪ್ರಾಣಾಯಾಮ ಅಂತ ಹೇಳ್ತೇವೆ, ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಹೇಳ್ತೇವೆ. ಅದನ್ನು ನೀವು ಪ್ರಾಕ್ಟೀಸ್ ಮಾಡಿ. ಇದನ್ನು ಮಾಡೋದ್ರಿಂದ ಏನಾಗ್ತದೆ, ನಮಗೆ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸದೃಢವಾಗಿ ಇಟ್ಕೊಳ್ಳಲು ಸಹಾಯ ಆಗ್ತದೆ. ಈ ಒಂದು ಯೋಗದಿಂದ ನಮಗೆ ಶಾರೀರಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯ ಸಿಗುತ್ತದೆ. ಅದು ಅದರೊಟ್ಟಿಗೆ ನಾವು ಯಾವುದೇ ಕಾಯಿಲೆಗಳನ್ನು ಬರದ ಹಾಗೆ ತಡೆಗಟ್ಬೋದು. Prevention is better than cure ಅಂತ ಹೇಳ್ತೀವಿ. ಕಾಯಿಲೆ ಬಂದ ಮೇಲೆ ನಾವು ವೈದ್ಯರ ಹತ್ರ ಹೋಗೋದಲ್ಲ. ಈ ನಿತ್ಯ ದಿನನಿತ್ಯ ನೀವು ಯೋಗಾಭ್ಯಾಸ ಮತ್ತು ಪ್ರಾಣಾಯಾಮವನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಯಾವುದೇ ಕಾಯಿಲೆಗಳು ಬರೋದಿಲ್ಲ, ಆರೋಗ್ಯವಂತವಾಗಿ ಜೀವನ ಮಾಡಲು ಸಹಕಾರಿಯಾಗ್ತದೆ ಅಂತ ಹೇಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು ಅಂತ ಹೇಳ್ತಾ, ಎಲ್ಲರೂ ಯೋಗಾಭ್ಯಾಸವನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮ ನೀಡ್ತೇನೆ. ಧನ್ಯವಾದಗಳು.
ಡಾಕ್ಟರ್, ಈಗ ಕೊನೆಯದಾಗಿ ಮತ್ತೊಮ್ಮೆ ನಿಮ್ಗೆ ಕೂಡ ಇನ್ನೊಂದ್ಸಲ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳಂತ ಹೇಳ್ತಾ, ಇಷ್ಟೊತ್ತು ಈ ಸಂಚಿಕೆಯಲ್ಲಿ ನಮ್ಮ ಜೊತೆ ಕೂತ್ಕೊಂಡು ಯೋಗ ಅಂದ್ರೆ ಏನು ಅಂತ, ಆ ಯೋಗದಿಂದ ಆರೋಗ್ಯಕ್ಕೆ ಯಾವ ರೀತಿ ಅಂತ ಸಹಾಯ ಆಗುತ್ತೆ ಅಂತ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು S D M Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಯೋಗ ಮತ್ತು ಅದರಿಂದ ಆಗುವಂತ ಆರೋಗ್ಯಕ್ಕೆ ಆಗುವಂತ ಸಹಾಯಗಳ ಬಗ್ಗೆ ನಾವು ಮಾತಾ ಮಾತುಕತೆಯನ್ನ ನಡೆಸ್ತಿದ್ವಿ. ಮುಂದಿನ S D M Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ V four news.